ಚಿಕ್ಕಬಳ್ಳಾಪುರ ನಗರದ ಪ್ರೆಸಿಡೆನ್ಸಿ ಶಾಲೆಯಲ್ಲಿ ಶನಿವಾರ ವಿಕ್ಟರಿ ಕಾರ್ನಿವಲ್ ಸ್ಪೋರ್ಟ್ಸ್ ಮೀಟ್ ಕ್ರೀಡಾಕೂಟವನ್ನು ಆಯೋಜಿಸಲಾಗಿತ್ತು. ಎಲ್ಕೆಜಿಯಿಂದ ಹತ್ತನೇ ತರಗತಿಯವರೆಗಿನ ವಿದ್ಯಾರ್ಥಿಗಳು ಬ್ಯಾಕ್ ವಾಕ್, ಲೆಮನ್ ಓಟ, ಜಂಪಿಂಗ್ ವಿತ್ ಬಾಲ್ ಒಳಗೊಂಡಂತೆ ಸೇರಿದಂತೆ ವಿವಿಧ ಕ್ರೀಡಾ ಸ್ಪರ್ಧೆಗಳಲ್ಲಿ ಉತ್ಸಾಹದಿಂದ ಭಾಗವಹಿಸಿ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಿದರು. ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಬಹುಮಾನಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಲೆಯ ಮುಖ್ಯೋಪಾಧ್ಯಾಯ ಹರೀಶ್, ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಮೊಬೈಲ್ ಬಳಕೆಗೆ ಹೆಚ್ಚು ಒಲವು ತೋರುತ್ತಿರುವುದು ಅವರ ಮಾನಸಿಕ ಹಾಗೂ ದೈಹಿಕ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತಿದೆ. ಪೋಷಕರು ಮಕ್ಕಳಿಗೆ ಸಾಧ್ಯವಾದಷ್ಟು ಮೊಬೈಲ್ ಬಳಕೆಯನ್ನು ಕಡಿಮೆ ಮಾಡಬೇಕು ಎಂದು ಮನವಿ ಮಾಡಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಲೆಯ ಪ್ರಾಂಶುಪಾಲ ಮುಸ್ತಾಕ್ ಅಹಮದ್, ಇಂದಿನ ಮಕ್ಕಳು ಮೊಬೈಲ್ ಗೇಮ್ಗಳಲ್ಲಿ ತೊಡಗಿರುವುದು ಅವರ ಮಾನಸಿಕ ಹಾಗೂ ದೈಹಿಕ ಆರೋಗ್ಯಕ್ಕೆ ಹಾನಿಕಾರಕವಾಗಿದೆ. ಮಕ್ಕಳು ದಿನನಿತ್ಯ ಕನಿಷ್ಠ ಒಂದು ಕ್ರೀಡೆಯಲ್ಲಿ ಭಾಗವಹಿಸುವ ಮೂಲಕ ಆರೋಗ್ಯಕರ ಜೀವನ ನಡೆಸಬಹುದು. ಅಲ್ಲದೆ ಕ್ರೀಡೆಯಲ್ಲಿ ಹೆಸರು ಗಳಿಸಿರುವ ಕ್ರೀಡಾಪಟುಗಳನ್ನು ಪ್ರೇರಣೆಯಾಗಿ ಪಡೆದು ದೇಶಕ್ಕೆ ಕೀರ್ತಿ ತರುವಂತೆ ಕರೆ ನೀಡಿದರು. ಈ ಕ್ರೀಡಾಕೂಟದಲ್ಲಿ ರಾಷ್ಟ್ರೀಯ ಫುಟ್ಬಾಲ್ ಆಟಗಾರ ಪ್ರಜ್ವಲ್, ಫುಟ್ಬಾಲ್ ಕೋಚ್ ಬಾಲಾಜಿ ಹಾಗೂ ಕ್ರಿಕೆಟ್ ಕೋಚ್ ಉತ್ತಮ್ ಅವರು ಭಾಗವಹಿಸಿ ಮಕ್ಕಳಿಗೆ ಕ್ರೀಡಾ ಸ್ಫೂರ್ತಿ ತುಂಬಿದರು.
ನಮಸ್ಕಾರ. ಆ, ಪ್ರತಿ ವರ್ಷ ಪ್ರತಿ ವರ್ಷದಂತೆ ನಮ್ಮ ಪ್ರೆಸಿಡೆನ್ಸಿ ಶಾಲೆಯಲ್ಲಿ ಈ ವರ್ಷವೂ ವಿಕ್ಟೋರಿ ಕಾರ್ನಿವಲ್ ಎಂಬ ಕ್ರೀಡಾ ಹಬ್ಬವನ್ನು ಹಮ್ಮಿಕೊಂಡಿದ್ದು, ಎಲ್ ಕೆ ಜಿಯಿಂದ ಹತ್ತನೇ ತರಗತಿವರೆಗೂ ಎಲ್ಲ ಮಕ್ಕಳು ತುಂಬ ಆ, ಉತ್ಸಾಹದಿಂದ ಭಾಗವಹಿಸಿ ಸುಮಾರು ಮಕ್ಕಳು ಪ್ರಶಸ್ತಿಗಳನ್ನು ಗೆದ್ದಿರ್ತಾರೆ. ಆ, ಇದಕ್ಕೆಲ್ಲ ನಮ್ಮ ಶಿಕ್ಷಕರ ಪ್ರೋತ್ಸಾಹ, ತಂದೆ ತಾಯಿ ಪ್ರೋತ್ಸಾಹ ಆ, ಚೆನ್ನಾಗಿತ್ತು. ಎರಡು ಮೂರು ದಿನದಿಂದ ಮಕ್ಕಳು ತುಂಬ ಶಾಲೆಯಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಈಗೇನಾಗೋಗಿದೆ ಅಂತಂದರೆ, ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಈ ಮೊಬೈಲ್ ಕಡೆ ವಾಲ್ತಾ ಇದ್ದಾರೆ. ಅವರ ಹೆಚ್ಚು ಸಮಯವನ್ನು ಮೊಬೈಲ್ ಒಂದಿಗೆ ಕಳೀತಾ ಇದ್ದಾರೆ. ಸೊ ಅದರ ಬದಲಿಗೆ ನಾನು ಎಲ್ಲ ಮಕ್ಕಳಿಗೂ ಆ, ಈ ಮೂಲಕ ವಿನಂತಿಸ್ಕೊಳ್ಳೋದೇನು ಅಂತಂದರೆ, ಮೊಬೈಲ್ ಬಿಟ್ಟು ಆ, ಕ್ರೀಡೆ ಕಡೆ ಗಮನ ಕೊಡಿ. ಕ್ರೀಡೆ ನಿಮ್ಮ ಆರೋಗ್ಯಕ್ಕೂ ಒಳ್ಳೆಯದು ಹಾಗೂ ನಿಮ್ಮ ಒಂದು ಪಠ್ಯೇತರ ಚಟುವಟಿಕೆಗಳಿಗೂ ತುಂಬ ಒಳ್ಳೆಯದು. ಸೊ ಈ ದಿನ ಎಲ್ಲ ಮಕ್ಕಳು ಭಾಗವಹಿಸಿದ್ದೀರ. ನಿಮಗೆಲ್ರಿಗೂ ನಮ್ಮ ಶಾಲಾ ವತಿಯಿಂದ, ಆ, ನಮ್ಮ ಸ್ಟಾಫ್ ವತಿಯಿಂದ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಸಲ್ಲಿಸ್ತೀನಿ.
ಪೋಷಕರಿಗೆ?
ಪೋಷಕರು, ಆ, ನೀವು ಅಷ್ಟೇ, ಪೋಷಕರಿಗೆ ಮ ಪೋಷಕರು ಮಕ್ಕಳಿಗೆ ಮೊಬೈಲಿಂದ ದೂರ ಇರೋಕ್ಕೆ ಹೇಳಿ. ಆದಷ್ಟು ಮಕ್ಕಳನ್ನ ಕರ್ಕೊಂಬಂದು ಆ, ದೈಹಿಕ ಚಟುವಟಿಕೆಗಳನ್ನು ಆಡಿಸಿ.
ಆ, ಆರೋಗ್ಯವಾಗಿರ್ತಕ್ಕಂಥ ಊಟವನ್ನು ಕೊಡಿ. ಹೀಗೆ ಯಾವಾಗಾದರೂ ನಾವು ಆ, ಕ್ರೀಡಾ ಚಟುವಟಿಕೆಗಳನ್ನು ಹಮ್ಮಿಕೊಂಡಾಗ ಎಲ್ಲ ಮಕ್ಕಳನ್ನು ಆ, ಪ್ರೇರಣೆ ಮಾಡಿ ಆ, ಚಟುವಟಿಕೆಗಳಲ್ಲಿ ಭಾಗವಹಿಸುವಂತೆ ಮಾಡಿ.
ಯಾವ ಸಹಕಾರಿಯಾಗುತ್ತೆ?
ಖಂಡಿತ ಸರ್, ಖಂಡಿತ. ಈಗ ಎಲ್ಲ ನಾವು ನೋಡ್ತಾ ಇದ್ದೀವಿ. <clears throat> ಒಂದು ನಾವು ಹೆಸರು ಗಳಿಸ್ಬೇಕು ಅಂತಂದ್ರೆ ಬರೀ ಶಿಕ್ಷಣದಲ್ಲಿ ಮಾತ್ರನೇ ಅಲ್ಲ. ಈಗ ನಾವು ನೋಡ್ಬೋದು ನಮ್ಮ ಸೊಸೈಟಿಯಲ್ಲಿ, ಸಮಾಜದಲ್ಲಿ ಸ್ಪೋರ್ಟ್ಸಲ್ಲಿರ್ತಕ್ಕಂಥ ಸುಮಾರು ಜನ ಹೆಸರು ಗಳಿಸಿದ್ದಾರೆ. ಅದೇ ರೀತಿ ಮ್, ಆ, ಈ ಒಂದು ಸ್ಪೋರ್ಟ್ಸ್ ಏನಾಗುತ್ತೆ ಅಂತಂದ್ರೆ ನಮಗೆ ಮಾನಸಿಕ ಮತ್ತು I mean ಮಾನಸಿಕ ಒಂದು ಸಮಸ್ಯೆಗಳಿಂದ ಸ್ವಲ್ಪ ಬಿಡುಗಡೆಗೊಳಿಸಿ ನಮ್ಮನ್ನ ಆರಾಮದಾಯಕವಾಗಿಡಿಸುತ್ತೆ. ಆ, ಜೊತೆಗೆ ದೈಹಿಕವಾಗಿ ನಮ್ಮನ್ನ ಫಿಟ್ ಆಗಿಸುತ್ತೆ.
ನಿಮ್ಮ ಹೆಸರು?
ಸರ್, ಹರೀಶ್.
ಹಾ, ಯಾಕೆ ನಿಮಗೆ ಪೋಸ್ಟ್ ಮ್ಯಾನ್ ಬೇಡವಾ? ಇಂಡಿಯನ್ ಆರ್ಮಿಗೆ ಹೋಗೋದು ಬೇಡವಾ? ದೇಶ ಕಾಯೋದು ಬೇಡವಾ? ಹಾ, ಮನುಷ್ಯನಿಗೆ ಆಸೆ ಜಾಸ್ತಿ, ಕರೆಕ್ಟ್ ಅಲ್ವಾ? ಎಲ್ಲರಿಗೂ ಹಂಡ್ರೆಡ್ ಮಾರ್ಕ್ಸ್ ಬೇಕು ಅಂದ್ರೆ ಎಲ್ಲರೂ ಹಂಡ್ರೆಡ್ ತೆಗಿಯೋಕ್ಕಾಗುತ್ತೇನ್ರೋ? ಹಾ, ನಿಮ್ಮ ಹಂಡ್ರೆಡ್ ತೆಗಿಯೋದಕ್ಕಿಂತ ಹೆಚ್ಚಿಗೆ ನೀವು ಮಾಡ್ಬೇಕಾದ್ರೆ ಕೆಲಸ ಏನು ಗೊತ್ತಾ? ಬುಕ್ಕಲ್ಲಿ ಇದೆಯಲ್ಲ ಅದನ್ನ ತಿಳ್ಕೊಂಡ್ರೆ ಸಾಕು, ಬರೆಯೋದಲ್ಲ. ಹಂಡ್ರೆಡ್ ಮಾರ್ಕ್ಸ್ ಬರೆಯೋದಲ್ಲ, ತಲೆಯಲ್ಲಿರ್ಬೇಕು. ಒಂದು ಅಂಗಡಿಗೆ ಹೋದ್ರೆ ಏನೋ ಒಂದು ಹಾಲು ಪ್ಯಾಕೆಟ್ ತೊಗೊಂಡ್ರೆ ಎಕ್ಸ್ಪೈರಿ ಡೇಟ್ ನೋಡೋದು ಕಲಿಬೇಕು, ತಗೊಂಬಂದ್ಬಿಡೋದಲ್ಲ ಚಿಲ್ಲರೆ ಇಸ್ಕೊಂಡು. ಹಾ, ಸ್ಮಾರ್ಟ್ ಆಗಿ ದೇಶಕ್ಕೋಸ್ಕರ ಬದುಕಿ. ಇವತ್ತಿನ ಪ್ರಜೆಗಳು ನೀವು ನಾಳೆ ದಿವಸ ಇನ್ನೊಂದು ಇನ್ನೊಂದು ಉದ್ಯೋಗಕ್ಕೆ ಹೋಗ್ತೀವಿ. ಒಬ್ಬನ ಪೊಲಿಟಿಷಿಯನ್ ಆಗ್ಬೋದು, ಒಬ್ಬನ ಪೊಲೀಸ್ ಆಗ್ಬೋದು, ಒಬ್ಬನ ಡಾಕ್ಟರ್ ಆಗ್ಬೋದು. ನಾಳೆ ನಿಮ್ಮ ಹತ್ರ ಬಡವರು ಯಾರು ಬಂದರೆ ಅವ್ರಿಗೆ ಉಚಿತವಾಗಿ ನಿಮ್ಮ ಕೈಲಾಗಿ ಸಹಾಯ ಮಾಡಿ. ಚಿಕ್ಕ ಮಕ್ಕಳು ನಿಮ್ಗೆ ಅರ್ಥ ಆಗೋದಿಲ್ಲ. ಚೆನ್ನಾಗಿ ಆಟಾಡಿ, ಚೆನ್ನಾಗಿ ಊಟ ತಿನ್ನಿ, ಸ್ನ್ಯಾಕ್ಸ್ ಕಡಿಮೆ ಮಾಡಿ. Don't use your phone. Phone is first dangerous equipment for your eyes and brain. ಅರ್ಥ ಆಯ್ತಾ?
ಟಿಫನ್ನು ಇಲ್ಲ, ಊಟನೂ ಇಲ್ಲ. ಅಲ್ಲಿ ಎಲ್ಲ ಒಂದ್ ಸ್ವಲ್ಪ ನೀರ್ ಸಿಕ್ಕಿದ್ರೆ ಉಪ್ಪು ನೀರು ಅದೇ ಕುಡಿದ್ಬಿಟ್ಟು ಫುಟ್ಬಾಲ್ ಕ್ರಿಕೆಟ್ ಫುಟ್ಬಾಲ್ ಕ್ರಿಕೆಟ್ ಆಡ್ತಾ ಇದ್ವಿ.
ನಿಮಗೆ ಫೋನ್ ಮಾಡ್ತೀನಿ.
ನೀವು ಸ್ವಲ್ಪ ಇವತ್ತೊಂದಿನ ಆಡಿರೋದು ಆಲ್ರೆಡಿ ನಿಮ್ಗೆ ಸಂಜೆ ನಿಮ್ಮ ಅಪ್ಪ ಅಮ್ಮ ರೆಡಿ ಮಾಡ್ಕೊಂಡಿರ್ತಾರೆ ಡಾಕ್ಟರ್ ಹತ್ರ ಹೋಗೋದಕ್ಕೆ. ಒಂದು ಕ್ಯಾಪ್ ಎಲ್ಲ ಇಟ್ಬಿಟ್ಟು ನೀರ್ ಕುಡ್ದೇನೋ ಚಿನ್ನು, ಓಡ್ದೇನೋ ಚಿನ್ನು, ಪ್ರೈಸ್ ಬಂತ ಅಂತ ಯಾರು ಕೇಳೋದಿಲ್ಲ. ಆಯ್ತು ಎಲ್ಲ ಆಯ್ತಾ, ಅಯ್ಯೋ ಅಯ್ಯೋ ಎಷ್ಟು ಗಾಬರಿ ಆಗ್ಬಿಡ್ತಾರಲ್ಲ ಪೇರೆಂಟ್ಸು. ನೀವು ಅಷ್ಟು.